ಸೇಡಿಗೆ ಸೇಡೆಂಬ ಪ್ರತಿಕಾರದ ಇಂಪು ಈ ನನ್ನ ಹೃದಯಕ್ಕೆ ಅಪ್ಪಳಿಸುವ ಸಪ್ಪಳಕ್ಕೆ ನನ್ನ ರೋಮವೆಲ್ಲ ರೋಮಪಾತವಾಗಿ ಇಡೀ ಭುವನವನ್ನೇ ಸುಡುವಂತಾಗಿದೆ. ಆ ಸೇಡಿಗಾಗಿ ಸಿಡಿದೆದ್ದ ಈ ಮಿಡಿ ನಾಗರನ ಹೆಡೆಯಿಂದ ಆ ಸೀವಿನ ಜಲದೇಹವನ್ನು ಸುಡಲೇಬೇಕಾ? ರಂಗು ರಂಗಿನ ಚದುರಂಗದ ಆಟದಿಂದ ನೀನೆಂದು ನನ್ನನ್ನು ಎದುರು ಹಾಕಿಕೊಂಡು ಬದುಕಿದೆಯೋ. ಅಂದಿನಿಂದಲೇ ನನ್ನ ಹೃದಯದಲ್ಲಿ ಹತ್ತಿ ಉರಿಯುತ್ತಿದೆ ಸೇಡಿನ ಜ್ವಾಲಾಮುಖಿಯ.
ಈ ಜೆಡಿ ಪಾಟೀಲ ಈ ಹಾಳು ಸಮಾಜದಲ್ಲಿ ನೀತಿಯಿಂದ ನಡೆದುಕೊಳ್ಳುವ ಮೂರ್ಖ ಜನರನ್ನೇ ಈ ನನ್ನ ಎಡಗಾಲಿನ ಬೂಟಿನಿಂದ ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಗತ್ತಿಗೆ ಹತ್ತಿರೋ ರಾಜಕಾರಣಿಗಳನ್ನೇ ನನ್ನ ಕಪಿಮುಷ್ಟಿಗೆಲ್ಲಿಟ್ಟುಕೊಂಡು ಶರಪಂಜರದಲ್ಲಿದ್ದ ಗೆಳೆಯಂತೆ ಸಾಕಿ ಈ ರಾಜ್ಯದಲ್ಲಿ ಸಿಂಹದಂತೆ ಗರ್ಜಿಸುತ್ತಾ ಮಿಂಚು ಗುಡುಗು ಸಿಡಿಲಿನಂತೆ ಅರ್ಪಡಿಸುತ್ತಾ ನನ್ನದೇ ಸರ್ವಾಧಿಕಾರ ನಡೆಸುವ ನಾನೊಬ್ಬ ಈ ರಾಜ್ಯದ ಕೃಷಿ ಮಂತ್ರಿ. ಈ ಮಂತ್ರಿ ಬಾದೇವನಿಗೆ ಈ ಊರಿನಲ್ಲಿರುವ ಪಡಪಸಿ ರೈತ ಪುಣ್ಯಗಳಾದ ಆ ರಾಯ ಅವೆರಡು ನರಿಗಳೆಂದು ನನ್ನ ವಿರುದ್ಧ ಹುಲಿಗಳಂತೆ ಗುಡುಗು ಹಾಕಿದ್ದಲ್ಲದೆ ಕೆಲವೊಂದು ಪಾಲಿಗೆ ಹಾಯುವ ರೈತರ ಗುಂಪು ಕಟ್ಟಿಕೊಂಡು ನನ್ನ ವಿರುದ್ಧ ಇಲ್ಲ ಸಲ್ಲದ ಸುಳ್ಳಿನ ಆರೋಪವನ್ನು ಸೃಷ್ಟಿಸಿ ಲೋಕಾಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರಂತೆ. ಆ ಮಂಗಿನ ಮಕ್ಕಳ ನನ್ನನ್ನು ಚಕ್ಕರಿಸಿ ನೋಡುವ ಆ ನಿನ್ನ ಕಣ್ಣಿಗೆ ರಕ್ತ ಕನ್ನಡಿ ಆ ನಿಮ್ಮ ಸೂರತನಿಗೆ ಸಾವಿನ ಮುನ್ನಡಿನ ಬಯಸದೆ ಹೋದರೆ ನನ್ನ ಹೆಸರು ಕರ್ಮ ಕೆಟ್ಟ ಕರಿನಾಗರ ಜಾತಿಗೆ ಸೇರಿದ ಚಕ್ರವರ್ತಿ ಜೇಡಿ ಪಾಟೀಲನೇ ಅಲ್ಲ. ಸಂಜಾ ಲೇ ಸಂಜಾ, ಅಲ್ಲಿ ಕುತ್ಕೊಂಡು ಏನ್ ಮಾಡಕತ್ತೀನಿ ಮಗನ?
ತಡ್ರಿ ಸಾವ್ಕಾರ, ಹಂಗೆ ಯಾಕೆ ಕಿರ್ಚಿತೀರಿ ಕಿರ್ಚ್ತೀರಿ? ಹಿಂಗೆಲ್ಲ ಬೆಳೆ ಕಿರ್ಚಿ ಬೆಳಗ್ಗೆ ಎದ್ದು ಇದಕ್ಕೆ ಹೋಗಿ ತೊಂದರೆ ಆಗಿತ್ತು. ಆಮೇಲೆ ನಾ ಮುಳ್ಳು ಬರ್ರ ಹಿಡ್ಕನ ಕಡೆ ಆಗೇನಿ. ಸಾಹೇಬ್ರ, ನಮ್ಮಿಂದ ಏನಾಗಬೇಕಂತ ಹೇಳ್ರಿ ಸಾಹೇಬ್ರ.
ಅಲ್ಲಿ ಕುತ್ಕೊಂಡು ಇಷ್ಟ ಮಠ ಏನ್ ಮಾಡ್ತಾ ಇದ್ದೀನಿ ಸಂಜಾ?
ಸಾಹೇಬ್ರ, ನಿಮ್ಮ ಹಣೆ ಬರ ಗೀಚಾಕೊಂಡಿದ್ರಿ, ನಿಮ್ಮ ಹಣೆ ಬರೋಣ.
ಏ ಸಂಜಾ, ನನ್ನ ಹೊಣ ಬರೆಯಲಿಕ್ಕೆ ನೀನೇನು ಬ್ರಹ್ಮನೇನಲೇ?
ಹಂಗಲ್ರಿ ದಣಿರ, ಮಂದಿಗೆ ನೀವು ಮಾಡಿದ್ರಿ, ಅವರು ನಿಮಗೆ ಮಾಡಿದ್ರಿ.
ಏನದು ಮಾಡುವುದು ಮಾಡಿಸಿಕೊಳ್ಳುವುದು?
ಅದರಿ, ಅವರು ನಿಮಗೆ ನಮಸ್ಕಾರ ಮಾಡಿದ್ದ, ನೀವು ಅವ್ರಿಗೆ ನಮಸ್ಕಾರ ಮಾಡಿದ್ರಿ ದಣಿರ.
ಆ ನಮಸ್ಕಾರಕ್ಕೆ ಬೆಂಕಿ ಹಚ್ಚಲೇ ಸುತ್ತು ಸಾವಿರ ಹಳ್ಳಿಗಳಲ್ಲಿರುವ ಮೂಡು ರೈತಾಪಿ ಜನತೆಯ ಕಿವಿಯಲ್ಲಿ ನನ್ನ ಬಗ್ಗೆ ಅಪಪ್ರಚಾರದ ಮಂತ್ರಗಳನ್ನು ಊದಿ ನನ್ನ ವರ್ಚಸ್ಸನ್ನು ಕುಗ್ಗಿಸುತ್ತಿರುವ ರೈತ ಸಂಘದ ಹಸಿರು ಕ್ರಾಂತಿ ಹರಿಕಾರಾದ ಆ ಸೀಮೆ ರಾಯನಿಗೆ ಬುದ್ಧಿ ಕಲಿಸುವುದು ಹೇಗಲೇ ಸಂಜ್ಞಾ?
ಆ ಸಾಹೇಬ್ರ, ಆದ್ರೆ ನಿಮ್ ತಲೆ ತೆಗೆದು ಹಾಕ್ಬಿಡ್ರಿ. ನಾನಿರೋದ ನಿಮ್ಮಂತರ ಸಲುವಾಗಿ ದಣರ. ಯಾರ್ಯಾರ ಎಲ್ಲೆಲ್ಲಿ ಬಾಯಿ ಮುಚ್ಚಿಸ್ಬೇಕು, ಯಾರನ್ನ ಯಾವ ಮಂಡ ಮುಚ್ಚಿಸ್ಬೇಕು, ಅವ್ರ ಜೊತೆ ನಿನ್ನ ಮುಚ್ಚಬೇಕಾದ್ರೆ ಮುಚ್ಚತನ್ರಿ ದಣರ ನಾನು.
ಸಂಜ್ಞಾ, ಒಟ್ಟಾರೆ ನಾಳೆ ಆ ನೇಗಿಲ ಹೇಗೆ ನಾಯಿಗಳು ಎದ್ದು ಬಾರದ ಹಳ್ಳಕ್ಕೆ ನೂಕಬೇಕು ತಿಳಿದಿದೆ.
ಆ ಕ್ವಾಲಿಟಿ ತೊಳ ಅಂತಾರ್ರಿ ಅವ್ರನ್ನ.
ಮಂತ್ರಿಗಳೇ, ನಮ್ಮ ವಿರುದ್ಧ ತೊಡೆ ತಟ್ಟಿ ಕುಸ್ತಿ ಕಣೆ ಕಿಳಿಯಲೆಂದು ಆ ಶಿವಾನಂದರ ತಮ್ಮ ಸುರೇಂದ್ರ ಹೀಗೆ ಜಿಲ್ಲೆಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾನಂತೆ. ಮಂತ್ರಿಗಳೇ, ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾನಂತೆ.
ಏಕೆ ಆ ಸೀವಿನ ತಮ್ಮ ಅಷ್ಟೇ ಅಲ್ಲ, ಆ ಸತ್ತು ಸ್ಮಶಾನದಲ್ಲಿರೋ ಅವರಪ್ಪ ಎದ್ದು ಬಂದರು ಈ ಜೆಡಿ ಪಾಟೀಲ ಒಂದು ಕಿರುಬರಳು ಅಡಿಗಾಡಿಸಲು ಸಾಧ್ಯವಿಲ್ಲ.
ಮಂತ್ರಿಗಳೇ, ನಾವೀ ರಾಜ್ಯದ ರಣರಂಗದಲ್ಲಿದ್ದುಕೊಂಡು ರೈತರೊಂದಿಗೆ ನಾವಾಡುವ ಮೋಸದಾಟವನ್ನು ಬುಡ ಸಮೇತ ಕಿತ್ತು ಹಾಕುತ್ತೇನೆಂದು ಲೋ ಬಂದಿದ್ದಾನಂತೆ ಆ ಸುರೇಂದ್ರ.
ಹೇಗೆ ನಾನು ರಾಜಕೀಯಕ್ಕೆ ಕಾಲು ಇಟ್ಟು 20 ವರ್ಷ ಉರುಳಿದರು ನನ್ನ ಮುಂದೆ ಸತ್ಯ, ನ್ಯಾಯ, ನೀತಿ ಎಂದು ಹೋರಾಡಿದ ಎಷ್ಟೋ ಅಧಿಕಾರಿಗಳನ್ನು ಕೊಲೆ ಮಾಡಿಸಿದ್ದೇನೆ. ಅಂದ ಮೇಲೆ ಈಗ ತಾನೇ ಕೊಂಡು ಬಿಟ್ಟಿರುವ ಒಬ್ಬಿ ಬರಿ ಯಾವ ಅಸ್ತ್ರದಿಂದ ಬೇಟೆಯಾಡಿ ಸ್ಮಶಾನಕ್ಕೆ ಕಳಿಸಬೇಕೆನ್ನುವುದು ಈ ರಾಜಕೀಯ ಜನರಿಗೆ ಚೆನ್ನಾಗಿ ಗೊತ್ತಾ?
ಮಂತ್ರಿಗಳೇ, ಒಂದು ಸಣ್ಣ ದೀಪದ ಕಡ್ಡೆ ಇಡೀ ಅರಣ್ಯವನ್ನೇ ಸುಡಬಲ್ಲದು. ಅದರಂತೆ ಒಂದು ಚಿಕ್ಕ ಇರುವೆ ಇಡೀ ಅರಣ್ಯವನ್ನೇ ಸುಡಬಲ್ಲದು. ಅಂದ ಮೇಲೆ ಆ ಸುರೇಂದ್ರನನ್ನು ಅಷ್ಟೊಂದು ಸಣ್ಣತನ ದೃಷ್ಟಿಯಿಂದ ಕಾಣಬೇಡಿ, ತಿಳಿಯಿತೆ?
ರೆಡ್ಡಿ, ಈ ರಾಜಕೀಯದಲ್ಲಿ ಬೆಳಗಿದ ಈ ಸರದಾರನು ಕೆಡಕುವ ಕುನ್ನಿಗಳು ಎಷ್ಟೇ ಶಕ್ತಿಶಾಲಿಯಾಗಿರಲಿ, ಅಂತವರನ್ನು ಹುಡುಕಿ ತಂದು ಹೊಡೆತ ಹಾಕಿ ನರಕಕ್ಕೆ ಕಳಿಸುವುದೇ ಈ ಜಡಿ ಪಟೇಲನ ಕಮತ.
ಆದ್ರೂ ಸಾಹೇಬ್ರ, ನಾವು ಇನ್ ಮೇಲೆ ಈ ನೆಲದ ಮ್ಯಾಗ ಎತ್ತರಿಂದ ಕಾಲಿಡ್ಬೇಕ್ರಿ ದಣ್ಯಾರ ನಾವು.
ಎಚ್ಚರದಿಂದ ಸಂಜಾ, ನಾನು ಕತ್ರನ ಕಾದಿ ತಟ್ಟು 3 ಸಲ ಮುಖ್ಯಮಂತ್ರಿಯಾದರೂ ಇದುವರೆಗೂ ನನಗೆ ಯಾವ ಸರ್ಕಾರದ ಅಧಿಕಾರಿಯು ತಲೆಗೆ ತಟ್ಟಿ ಮಾತನಾಡಿಲ್ಲ. ಅಂದ ಮೇಲೆ ಈ ಗುಂಪಿ ಬರಿಯ ನನ್ನನ್ನೇನು ಮಾಡಲು ಸಾಧ್ಯವಿಲ್ಲ.
ಮಂತ್ರಿಗಳೇ, ಇನ್ನು ಮುಂದೆ ನಾವು ಯಾವತ್ತಕ್ಕೂ ಮೈ ತುಂಬ ಕಣ್ಣಾಗಿಸಿಕೊಂಡು ರಾಜಕೀಯ ಎಂಬ ರಂಗದಲ್ಲಿ ಮೋಸದ ಆಟ ಆಡಬೇಕು ಮಂತ್ರಿಗಳೇ, ಮೋಸದ ಆಟ ಆಡಬೇಕು, ತಿಳಿಯಿತೆ?
ಮಿಸ್ಟರ್ ಜಡೆ ಪಾಟೀಲ, ಇಲ್ಲಿಗೆ ಮುಗೀತು ನಿನ್ನ ಅಂತ್ಯದ ಕಾಲ. ಗಣೇಶ್,
ಇನ್ಸ್ಪೆಕ್ಟರ್ ಸುರೇಂದ್ರ, ಕಾರಣವಿಲ್ಲದ ಯಾವ ಅಪರಾಧದ ಮೇಲೆ ಅರೆಸ್ಟ್ ಮಾಡ್ತಾ ಇದ್ದೀಯಾ?
ಬೆಂಕಿ ಇಲ್ಲದೆ ಹೊಗೆ ಬರುವುದಿಲ್ಲ, ಕಾರಣವಿಲ್ಲದೆ ಈ ಇನ್ಸ್ಪೆಕ್ಟರ್ ಸುರೇಂದ್ರ ಮಂತ್ರಿಯನ್ನು ಬಂಧಿಸುವುದಿಲ್ಲ. ಸರ್ಕಾರದ ಸಿಂಹ,
ಸರ್ಕಾರದ ಸಿಂಹ! ನಿನ್ನಂತ ಎಷ್ಟು ಸರ್ಕಾರದ ಸಿಂಹಗಳು ನಾನು ಕೊಡುವ ಕಪ್ಪು ಹಣಕ್ಕೆ ಸತ್ಯ ನ್ಯಾಯ ನೀತಿಗೆ ತಿಲಾಂಜಲಿ ನೀಡಿ ನನ್ನ ಕೈಗೊಂಬೆಗಳಾಗಿ ನಾಯಿಯಂತೆ ನನ್ನ ಕಾಲ ಸುತ್ತ ತಿರುಗಾಡುತ್ತಿದ್ದಾರಲ್ಲಿ.
ಮಂತ್ರಿ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಸುಮ್ಮನೆ ಮಾತನಾಡದೆ ಮರ್ಯಾದೆಯನ್ನು ನನ್ನ ಪೊಲೀಸ್ ಜೀಪನ್ನು ಹತ್ತ.
ಇನ್ಸ್ಪೆಕ್ಟರ್, ತಿಳಿದು ತಿಳಿಯದೆ ನೀನು ನಾಗರ ಹಾವು ವಾಸ ಮಾಡುವ ಹುತ್ತಕ್ಕೆ ಕೈ ಹಾಕುತ್ತಿದ್ದೀಯಾ? ಎಚ್ಚರ!
ಏ ಮಿಸ್ಟರ್ ರೆಡ್ಡಿ, ನಾಗರ ಸರ್ಪಗಳ ಹಲ್ಲು ಕಿತ್ತು ಹಾವುಗಳ ಆಟ ಆಡಿಸುವ ರುದ್ರ ನಾನು. ಅಷ್ಟೇ ಅಲ್ಲ, ಅಪರಾಧಿಗಳು ಎಷ್ಟೇ ಬಲಶಾಲಿಯಾಗಿದ್ದರು ಅವರ ಎದೆಯ ಮೇಲೆ ನಾಲ್ಕು ಒದ್ದು ನನ್ನ ಪೊಲೀಸ್ ಜೀಪಿನಲ್ಲಿ ಹಾಕಿಕೊಂಡು ಹೋಗುವ ಜೂನಿಯರ್ ವೀರ ಮದಕರಿ ನಾನು.
ಸುರೇಂದ್ರ, ಹುತ್ತದಲ್ಲಿ ಹಾವಿದೆ ಎಂದು ಗೊತ್ತಿದ್ದು ಹುತ್ತದಲ್ಲಿ ಕೈಯಿಟ್ಟರೆ ಅದು ಕಚ್ಚಿ ವಿಷಕಕ್ಕದೆ ಬಿಟ್ಟಿದೆ. ನೀನು ವೀರ ಮದಕರಿಯಾದರೇನು, IPS ಕೆಂಪಯ್ಯನಾದರೇನು? ಮೊದಲು ವಿಷಯಕ್ಕೆ ಬಾ.
ಹಾಗಾದರೆ ಚೆನ್ನಾಗಿ ತಿಳಿದುಕೋ, ಮೊನ್ನೆ ಉತ್ತರ ಕರ್ನಾಟಕದ ರಾಜಧಾನಿ ಎಂದು ಕರೆಸಿಕೊಳ್ಳುವ ಹುಬ್ಬಳ್ಳಿ ಎಂಬ ಶಹರದಲ್ಲಿ ಎಲ್ಲ ರೈತಾಪಿ ಜನತೆ ಬೆಳೆದ ಉಳ್ಳಾಗಡ್ಡಿಯನ್ನು ಮಾರ್ಕೆಟಿಗೆ ತೆಗೆದುಕೊಂಡು ಬಂದಾಗ ಉಳ್ಳಾಗಡ್ಡಿಗೆ ಸರಿಯಾದ ಬೆಲೆ ಸಿಗಲಾರದಕ್ಕೆ ಎಲ್ಲ ರೈತ ಜನಾಂಗ ಸಿಟ್ಟಿಗೆದ್ದು ದಲ್ಲಾಳಿ ಅಂಗಡಿಯವರ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡುವಾಗ ಪೊಲೀಸರಿಗೆ ನೀನೇ ಫೋನ್ ಮಾಡಿ ರೈತರ ಮೇಲೆ ಗೋಲಿ ಬಾರ್ ಮಾಡಿ ಎಂದು ನೀನೇ ಹೇಳಿದವನನ್ನು ನನಗೆ ಉನ್ನತ ಮೂಲಗಳಿಂದ ದೃಢಪಟ್ಟಿದೆ. ಅದಕ್ಕಾಗಿ ನಿಮ್ಮನ್ನು ಅರೆಸ್ಟ್ ಮಾಡಲು ಬಂದಿದ್ದಾನೆ ಈ inspector Surendra. This is power of police.
Cool down Surendra, cool down. Surendra, ಸಿಟ್ಟಿನ ಬರದಲ್ಲಿ ನರಿಯು ತನ್ನ ಬಾಲ ಸುಟ್ಟುಕೊಂಡಂತೆ ನೀನು ಆವೇಶಕ್ಕೆ ಒಳಗಾಗಿ ನಿನ್ನ ಜೇಬು ಸೇರುವ ಧನಲಕ್ಷ್ಮಿಯನ್ನು ಕಳೆದುಕೊಳ್ಳಬೇಡ ಸುರೇಂದ್ರ, ಕಳೆದುಕೊಳ್ಳಬೇಡ.
ಹಣ ಮಿಸ್ಟರ್ ರೆಡ್ಡಿ, ಕರ್ತವ್ಯವೇ ನನ್ನ ಉಸಿರು, ಸತ್ಯವೇ ನನ್ನ ದೇಹದಲ್ಲಿ ಹರಿಯುವ ರಕ್ತ, ನ್ಯಾಯವೇ ನನ್ನ ನರನಾಡಿ ಎಂದು ತಿಳಿದುಕೊಂಡ ನಾನೊಬ್ಬ ದಕ್ಷ ಅಧಿಕಾರಿ. ತಪ್ಪು ಮಾಡಿದವರು ನಮ್ಮ ದೇಶದ PMA ಆಗಿರಲಿ, ರಾಜ್ಯದ CMA ಆಗಿರಲಿ, ಅಥವಾ ನನ್ನ ಒಡ ಹುಟ್ಟಿದವರೇ ಆಗಿರಲಿ, ಅಂತವರನ್ನು ಕಾನೂನಿನಿಂದ ತಪ್ಪಿಸಿಕೊಳ್ಳಲು ಬಿಡುವುದಿಲ್ಲ ಈ ಸಿಂಹದ ಮರಿ ಸುರೇಂದ್ರ.
ಈಗ ತಾನು ಪೊಲೀಸ್ ಇಲಾಖೆಯಿಂದ ಸೇರಿಕೊಂಡ ಗುಬ್ಬಿ ಮರಿನಿ ಮೈಯಲ್ಲಿ ಬಿಸಿ ರಕ್ತ ಹರಿಯುತ್ತಿದೆ ಎಂದು ಮಾತ್ರಕ್ಕೆ ಈ ವಿಷಪೂರಿತ ನರನಾಗರನೊಂದಿಗೆ ಹಗೆತನ ಸಾಧಿಸುವುದು ಒಳ್ಳೆಯದಲ್ಲ. ಪಾಟೀಲ ಸಂತೋಷದಿಂದ ತೆರೆ ಸ್ವರ್ಗ, ಮುನಿಸಿಕೊಂಡರೆ ನರಕ.
ಲೇ ಪಾಟೀಲ, ಈ ಸುರೇಂದ್ರ ಸುಮ್ಮನಿದ್ದರೆ ಮೂಕ ಬಸವಣ್ಣ, ಕೋಪಗೊಂಡರೆ ಉರಿಯುವ ಸೂರ್ಯ. ಇಟ್ಟ ಹೆಜ್ಜೆ ಕೊಟ್ಟ ಭಾಷೆ, ಪ್ರಾಣ ಕೊಟ್ಟಾದರೂ ಪಾಲಿಸುವುದು ಈ ನೇಗಿಲ ಯೋಗಿಯ ಮಗನ ಧರ್ಮ.
ಹೇಗಿಲ್ಲ ಹೇಗೆ <laughs> ನಿನ್ನಂತ ಎಷ್ಟು ಸರ್ಕಾರದ ರೈತರ ಮಕ್ಕಳು ಸರ್ಕಾರದಲ್ಲಿ ಸೇವೆ ಮಾಡುವರನ್ನು ನನ್ನ ಸೇವಕರಂತೆ ಮಾಡಿಕೊಂಡಿದ್ದಾನೆ ಈ ಮಂತ್ರಿ. ಸಂಜಾ ಸಂಜಾ ಸಾಹೇಬರಿಗೆ 10 ಲಕ್ಷದ ಹಣದ ಸುಟ್ಕೇಸು ತಂದು ಕೊಡಲಿ.
ತಂದು ಕೊಡ್ತಾನೆ ರೀ ಜನರ, ತಂದು ಕೊಡ್ತಾನೆ. ಪಾಪ ಅಲ್ಲಿ ಕಿಚ್ಚುಟ್ಟಿ.
ಹಣಕ್ಕೆ ಕೈಯೊಡ್ಡಿ ನ್ಯಾಯ ದೇವತೆಗೆ ಮೋಸದ ಕಿರೀಟ ತೊಡಿಸುವುದು ಅದು ನನಗೆ ಗೊತ್ತಿಲ್ಲ.
ಇನ್ಸ್ಪೆಕ್ಟರ್, ಮೊದಲು ಯಾವುದೇ ಡಿಪಾರ್ಟ್ಮೆಂಟಿನಿಂದ ಬಂದ ಅಧಿಕಾರಿಗಳೇ ತಮ್ಮ ಸ್ಟ್ರಿಕ್ಟ್ ಪವರ್ ತೋರಿಸುವುದು ಸುಲಭ. ಸ್ವಲ್ಪ ದಿನಗಳ ಕಳೆದ ಮೇಲೆ ಗೊತ್ತಾಗುವುದು ಅವರ ನಿಜವಾದ ಬಣ್ಣ.
<laughs> ಇನ್ಸ್ಪೆಕ್ಟರ್ ಸುರೇಂದ್ರ, ಹಣ ಸಿಗುತ್ತದೆ ಎಂದರೆ ಎಂತೆಂತ ದೊಡ್ಡ ದೊಡ್ಡ ಅಧಿಕಾರಿಗಳು ಎಂತೆಂತ ಕೇಸುಗಳನ್ನೇ ಮುಚ್ಚಿ ಹಾಕಿಲ್ಲ. ಅಂದ ಮೇಲೆ ನೀನೊಬ್ಬ ಸತ್ಯ ನ್ಯಾಯ ನೀತಿಯಿಂದ ನಡೆದುಕೊಂಡರೆ ಏನು ಪ್ರಯೋಜನ ಮಿಸ್ಟರ್ ಸುರೇಂದ್ರ?
ನೋಡ್ ಪೊಲೀಸ್ ಆಫೀಸರ್ಪ, ನಮ್ ದೇಶದಾಗ ಎಷ್ಟೋ ರಾಜಕಾರಣಿಗಳು, ರಾಜ್ಯದ ಅಧಿಕಾರಿಗಳು ನಮ್ ದೇಶ ಸಂಪತ್ತನ್ನು ಲೂಟಿ ಮಾಡಿ ಮಸ್ತ್ ಮಜಾ ಮಾಡುತ್ತಿರುವಾಗ ನೀನ್ ಅದ್ರಾಗ ಹರಿಶ್ಚಂದ್ರ ಆಗಕ್ ಹೋಗ್ಬೇಡಪ್ಪ. ಹ್ಞೂ ಒಂದು ಬಿಡು, ಮುಂದಿಂದ ನೋಡ್ಕೊಂತಾನೆ.
ನೋಡಿ ಯಜಮಾನ್ರಿ, ಲಂಚ ಪಡೆದುಕೊಂಡು ಕೇಸು ಮುಚ್ಚಾಕುವುದು ಕಾನೂನಿನ ಪ್ರಕಾರ ಅಪರಾಧ.
ಸರ್ಕಾರದ ಕೆಲಸ ದೇವರ ಕೆಲಸವೆಂದು ನಿಯತ್ತಿನಿಂದ ದುಡಿದರೆ ಯಾವ ಒಬ್ಬ ಅಧಿಕಾರಿ ಹಣ, ಆಸ್ತಿ, ಎಷ್ಟೇ ಬಂಗ್ಲೆ ಗಳಿಸಿಕೊಂಡು ಮೈಸೂರು ಮಹಾರಾಜನಂತೆ ಮೆರೆಯುತ್ತಿದ್ದಿಲ್ಲ ಇನ್ಸ್ಪೆಕ್ಟರ್, ಮೆರೆಯುತ್ತಿದ್ದಿಲ್ಲ. ವಿಚಾರಿಸು.
ಹೌದು, ನಾನೊಬ್ಬ ನಿಷ್ಠಾವಂತನಾಗಿ ದಕ್ಷತನದಿಂದ ನಡೆದುಕೊಂಡರೆ ಎಲ್ಲರಂತೆ ಹಣ ಗಳಿಸಲು ಸಾಧ್ಯವಿಲ್ಲ. ಗಾಳಿ ಬಿಟ್ಟಾಗ ತೂರಿಕೊಂಡವನೇ ಜಾಣ. ಹಾ ಮಂತ್ರಿಗಳೇ, ನೀವು ತೋರಿಸಿಕೊಟ್ಟ ದಾರಿಯಲ್ಲಿ ಮುನ್ನಡೆಯುತ್ತೇನೆ.
ಸುರೇಂದ್ರ, ನೀನೊಬ್ಬ ನಮ್ಮೊಂದಿಗೆ ಕೈ ಜೋಡಿಸಿದರೆ ಇನ್ನು ಮುಂದೆ ಈ ಹುಚ್ಚರ ಸಾಮ್ರಾಜ್ಯದಲ್ಲಿ ನಾವೇ ಲಕ್ಷ್ಮೀ ಪುತ್ರರು.
ಸಂಜ ಸಾಹೇಬರಿಗೆ 10 ಲಕ್ಷ ಹಣ ಕೊಡಲಿ.
ಹಾ ತೆಗೆದು ಕೊಡ್ತಾನ್ರಿ ದಣರ, ಈಗಿಂದ ಈಗ ತೆಗೆದು ಕೊಡ್ತಾನೆ. ನೀವಂತ್ರ ರಂಡಿ ಮುಂಡರ್ ಗಂಟು ತಿಂದ್ ತಿಂದ್ ಇದು ಮಾಡಿದ್ರೆ ಇದ್ರಾಗ ಉಳಿದ ಅವನಿಗೆ ಒಂದ್ ಸ್ವಲ್ಪ ಕೊಡಕ್ ಕುಂತ್ರ ಪಾಪ ಅವನು ಒಂದ್ ಸ್ವಲ್ಪ ತಗೊಂಡ್ ಹೋಗಿ ವರದ ಗುಡ್ಡನಾರ ಹಿಡ್ಕೊಂಡ್ ಬರಿಲ್ಲ ಅವ. ಏಟ್ರ ಬರ್ತೈತಿ ಅವ್ನ ಆಟ್ರ.
ಮಂತ್ರಿಗಳೇ, ಇಂದಿನಿಂದ ನಾನು ನಿಮ್ಮ ಪಾರ್ಟ್ನರ್. ನೀವು ಕಾಲಿಲ್ಲ ತೋರಿಸಿದ್ದನ್ನು ನಾನು ಕೈಯಿಂದ ಮಾಡಿ ತೋರಿಸುತ್ತೇನೆ.
ಮಂತ್ರಿಗಳೇ, ರೋಗಿ ಬಯಸಿದ್ದು ಹಾಲು ಹಣ್ಣು, ಡಾಕ್ಟರ್ ಹೇಳಿದ್ದು ಹಾಲು ಹಣ್ಣು. ಇನ್ನು ಮುಂದೆ ಈ ನಾಡಿಗೆ ನಾವೇ ಎಂಟರೆಯ ಬಂಟ.
ಹಾ ನಡೀರಿ, ಎಲ್ಲರೂ ಒಳಗೆ ಹೋಗಿ ಎಂಜಾಯ್ ಮಾಡೋಣ.
ಇದು ನಮ್ಮ ಪಾರ್ಟಿಯದೆಲ್ಲ, ನಡಿ ಹೋಗೋಣ.
ನಡ್ರಿ ಬಾ, ಫೋನ್ ಹಸ್ತದಕ್ಕೂ ಎಮ್ಮೆ ಬಂದದಕ್ಕೂ ಸರಿ ಹೋತು. ನಡ್ರಿ. ಸೆಳಗುಳ ಸೆಳಗುಳ. ನಮ್ಮ ಸಾಹುಕಾರಂದರೆ ಎಂತವರು, ಪರಮಾತ್ಮನಿಗೆ ಮಿಗಿಲಾದವರು. ಎಂತವರು ಪರಮಾತ್ಮನಿಗೆ ಮಿಗಿಲಾದವರು. ನಿಜ ತತ್ವವ ನುಡಿಯುವರು, ಬಾಯಾಗ ಎಣ್ಣೆ ಇಡುವವರು. ನಿಜ ತತ್ವವ ನುಡಿಯುವರು, ಬಾಯಾಗ ಬೆಣ್ಣೆ ಇಡುವವರು. ಬಡ್ಡ್ಯಾಗವಾಲ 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 ಹಾಕಿಕೊಂಡು ದೊಡ್ಡ ದೊಡ್ಡ ಪಸಗ ಸುತ್ತುವರು. ಬಡ್ಡ್ಯಾಗವಾಲ ಹಾಕಿಕೊಂಡು ದೊಡ್ಡ ದೊಡ್ಡ ಪಸಗ ಸುತ್ತುವರು. ಎಂದರೆ ಎಂತವರು ಪರಮಾತ್ಮನಿಗೆ ಮಿಗಿಲಾದವರು. ನಮ್ಮ ಸಾಹುಕಾರಂದರೆ ಎಂತವರು, ಪರಮಾತ್ಮನಿಗೆ ಮಿಗಿಲಾದವರು. ದೊಡ್ಡವರೆಂದು ಹೇಳ್ತಾರೆ, ಎಂಡಾಸರಾಯಿ ಕುಡಿತಾರೆ. ದೊಡ್ಡವರೆಂದು ಹೇಳ್ತಾರೆ, ಎಂಡಾಸರಾಯಿ ಕುಡಿತಾರೆ. ಮ್ಯಾಳವ ಕಟ್ಟಿ ಮ್ಯಾಳವ ಕಟ್ಟಿ ಮ್ಯಾಳವ ಕಟ್ಟಿ ಕೋಳಿಯ ತಿಂದು ಸುಳ್ಳ್ಯಾರ ಬಾಗಿಲ ಕಾಯ್ತ. ಮ್ಯಾಳವ ಕಟ್ಟಿ ಕೋಳಿಯ ತಿಂದು ಸುಳ್ಳ್ಯಾರ ಬಾಗಿಲ ಕಾಯ್ತ. ನಮ್ಮ ಸಾಹುಕಾರಂದರೆ ಎಂತವರು, ಪರಮಾತ್ಮನಿಗೆ ಮಿಗಿಲಾದವು, ಪರಮಾತ್ಮನಿಗೆ ಮಿಗಿಲಾದವು, ಪರಮಾತ್ಮನಿಗೆ ಮಿಗಿಲಾದವು.